ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ಕಾರ್ಮಿಕರ ಹೋರಾಟಕ್ಕೆ, ಸ್ವಾಭಿಮಾನ ಹೋರಾಟಕ್ಕೆ.
ಫೋಟೋ ಬಿಸಿ ಅಂತ, ಬಿಸಿ ಅಂತ.
ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘಕ್ಕೆ, ಮುದ್ದಳ್ಳಿ ಗ್ರಾಮ ಘಟಕಕ್ಕೆ, ರೈತರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ರೈತ ಮಹಿಳೆಯರ ಹೋರಾಟಕ್ಕೆ, ಮುದ್ದಳ್ಳಿ ಗ್ರಾಮ ಘಟಕಕ್ಕೆ, ಸ್ವಾಭಿಮಾನ ಹೋರಾಟಕ್ಕೆ.
ಏನಿವತ್ತು ಮುದ್ದಳ್ಳಿ ಗ್ರಾಮದಲ್ಲಿ 2015ರಲ್ಲಿ ನಾವು ಇಲ್ಲಿ ಒಂದು ರಾಜ್ಯ ಕಬ್ಬು ಬೆಳೆಗಾರ ಸಂಘ ಅಂತೇಳಿ ಸ್ಥಾಪನೆಯಾಗಿತ್ತು. ಇವತ್ತು 2026ಕ್ಕೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘ ಅಂತೇಳಿ ಈ ಒಂದು ಗ್ರಾಮದಲ್ಲಿ ಗ್ರಾಮ ಘಟಕವನ್ನು ಮರುಸ್ಥಾಪನೆಯನ್ನು ಮಾಡಿದ್ದೀವಿ. ಈ ಒಂದು ಮರುಸ್ಥಾಪನೆಯ ಮೂಲಕ ಈ ಒಂದು ಜಿಲ್ಲೆಯ ಮತ್ತು ತಾಲೂಕಿನ ನಮ್ಮೆಲ್ಲ ರೈತರ ಸಮಸ್ಯೆಗಳನ್ನು, ಈ ರೈತರಿಗೆ ಮಾಡ್ತಕ್ಕಂಥ ಅನ್ಯಾಯಗಳನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಕ್ಕಂಥದ್ದು ಮತ್ತು ಇಲ್ಲಿ ಇದೇ ರೀತಿ ಹಳ್ಳಿ ಹಳ್ಳಿಗಳಲ್ಲಿ ನಾವು ಸಂಘಟನೆಯನ್ನು ಹೆಚ್ಚು ಹೆಚ್ಚು ನಾವು ಮಾಡ್ತಾ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡೋಕ್ಕೋಸ್ಕರ ಇವತ್ತು ಮುದ್ದಳ್ಳಿನಲ್ಲಿ ಮರುಸ್ಥಾಪನೆಯನ್ನು ಮಾಡಿದ್ದೀವಿ. ಮುದ್ದಳ್ಳಿನಲ್ಲಿ ಸಂಘಟನೆ ಸ್ವಲ್ಪ ಕುಂಠಿತ ಆದ್ದರಿಂದ ಅದನ್ನು ಎಚ್ಚರಿಸಿ ಮತ್ತೆ ಅದನ್ನು ಒಂದು ಪುಷ್ ಮಾಡೋ ರೀತಿಯಲ್ಲಿ ಇವತ್ತು ನಾವು ಒಂದು ಸಂಘಟನೆಯನ್ನು ಮಾಡಿದ್ದೀವಿ ಬಂಧುಗಳೇ. ಈಗಾಗಲೇ ಏನು ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಏನು ಬಜೆಟನ್ನ ರೈತರ ಪರವಾಗಿ ಏನು ಮಾಡ್ತಿದೆ ಅಂತೇಳಿ ಇವತ್ತು ರಾಜ್ಯ ಮತ್ತು ದೇಶಾದ್ಯಂತ ಎಲ್ಲರೂ ಕೂಡ ನೋಡ್ತಾ ಇದೆ. ಇವತ್ತು ನಾವು ಕೇಳ್ತಾ ಇದ್ದೀವಿ, ಈ ದೇಶದಲ್ಲಿ ರಾಜ್ಯದಲ್ಲಿ 70 ಭಾಗ ಇರ್ತಕ್ಕಂಥ ರೈತ ಕುಟುಂಬಗಳು ಇವತ್ತು ಏನು ಕೇಂದ್ರ ಸರ್ಕಾರ ಬಜೆಟನ್ನು ಮಂಡನೆ ಮಾಡಿದೆ, ಮೂಗಿಗೆ ತುಪ್ಪ ಸವರುವಂಥ ಕೆಲಸವನ್ನು ಮಾಡಿದೆ. ಅದರಿಂದ ನಾವು ಇನ್ನು ಮುಂದೆ ಇದು ಆಗಬಾರ್ದು. ನೆಕ್ಸ್ಟು ರಾಜ್ಯ ಸರ್ಕಾರನೂ ಕೂಡ ಬಜೆಟ್ ಮಂಡನೆ ಮಾಡೋಕ್ಕೆ ಕಾದಿದೆ. ಅದರೊಳಗಡೆ ನಾವು ರೈತರು ಎಚ್ಚರಿಕೆಯಿಂದ ಒಂದು ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ರೀತಿಯಲ್ಲಿ ಒಂದು ಜಿಲ್ಲಾಡಳಿತವನ್ನು ಮುತ್ತಿಗೆ ಹಾಕಿ ಒಂದು ಪಾದಯಾತ್ರೆ ಮೂಲಕ ಹೋಗಿ ಒಂದು ಚಳುವಳಿಯನ್ನು ಮಾಡಬೇಕು ಅಂತೇಳಿ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಇದರ ಜೊತೆಗೆ ಏನಿವತ್ತು ನಾವು ರಾಜ್ಯದ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ ಮೇಲೆ ನಮ್ಮ ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಇವತ್ತು ನಂಜನಗೂಡು ತಾಲೂಕಲ್ಲಿ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರನ್ನ ಕರೆದು ಜಿಲ್ಲಾಡಳಿತ ಮೊನ್ನೆ ತಾನೇ ಒಂದು ಸಭೆಯನ್ನು ಮಾಡಿದೆ. ಏನೋ ಸಭೆಯಲ್ಲಿ ನಿರ್ಣಯ, ಸೀಮಿತವಾಗಿ ಕಬ್ಬು ಬೆಳೆಗಾರರನ್ನ ಕರೆದು ಏನು ಉತ್ತರ ಕರ್ನಾಟಕದಲ್ಲಿ ನಾವು 50 ರೂಪಾಯಿನ ಘೋಷಣೆ ಮಾಡಿದ್ದೀವಿ, ಅದೇ ರೀತಿ 82 ಕಾರ್ಖಾನೆಗಳಿಗೂ ಕೂಡ ಅದು ಅನ್ವಯ ಆಗಬೇಕು. ಜಿಲ್ಲಾಧಿಕಾರಿ ನೀವು ತಕ್ಷಣ ಒಂದು ಸಭೆಯನ್ನು ಮಾಡಿ ಅಂತೇಳಿ ರಾಜ್ಯ ಸರ್ಕಾರ ಒಂದು ಸೂಚನೆಯನ್ನು ಕೊಟ್ಟಿತ್ತು. ಆ ನಂತರ ಜಿಲ್ಲಾಡಳಿತ ಮೊನ್ನೆ ಒಂದು ಸಭೆಯನ್ನು ಮಾಡಿ ಇವತ್ತು ಒಂದು
ಕಬ್ಬು ಬೆಳೆಗಾರರ ಸಂಘದ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘದ ಇವತ್ತಿನ ದಿನ ನಮ್ಮ ಮುದ್ದಳ್ಳಿ ಗ್ರಾಮದಲ್ಲಿ ಮರು ಉದ್ಘಾಟನೆಯನ್ನು ಮಾಡಲು ಆರಂಭಿಸಿದ್ದೇವೆ. ನಾವು 2015ರಲ್ಲಿ ಘಟಕ ಓಪನ್ ಆಗಿತ್ತು. ಮತ್ತೆ ಈಗ 2026ರಲ್ಲಿ ಮರು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸೇರಿ ಎಲ್ಲ ಮುಖಂಡರುಗಳಿಗೂ ನಾವು ಫೋನ್ ಮುಖಾಂತರ ಮಾತಾಡಿ, ಎಲ್ಲ ನಮ್ಮ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರು, ರಾಜ್ಯ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲ ಆಗಮಿಸಿ ನಮ್ಮ ಮುದ್ದಳ್ಳಿ ಗ್ರಾಮಕ್ಕೆ ಹೋಗ್ಕೊಟ್ಟು, ಫೋನ್ಗೆ ಹೋಗ್ಕೊಟ್ಟು ಎಲ್ಲ ಘಟಕಗಳಿಂದ ಸುಮಾರು ಒಂದು 100ರಿಂದ 200 ಜನ ರೈತರುಗಳು ಇಲ್ಲಿ ಬಂದಿದ್ದಾರೆ, ಮುಖಂಡರುಗಳು ಬಂದಿದ್ದಾರೆ. ನಮ್ಮ ಗ್ರಾಮಕ್ಕೆ ಇವತ್ತು ನಾವು ಹೇಳ್ಬೇಕಾದ್ರೆ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ದಯಮಾಡಿ ಎಲ್ಲರೂ ಶಾಂತಿಯುತವಾಗಿ ಬಂದು ನಮ್ಮನ್ನು ಈ ಮರುಸ್ಥಾಪನೆಯನ್ನು ಮಾಡಿದ್ದಾರೆ. ಆದ್ದರಿಂದ ಇವರೆಲ್ಲರಿಗೂ ನಾವು ಕೃತಜ್ಞತೆಯನ್ನು ಹೇಳ್ತಾ ನಾವು ವಂದನೆಗಳನ್ನ ಹೇಳ್ತಾ ಇದ್ದೀನಿ.
ಗ್ರಾಮ ಘಟಕ ಈಗ ತಾನೇ ಓಪನ್ ಆಯಿತು. 2015ರಲ್ಲಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಅಂತ ಸ್ಥಾಪನೆ ಆಗಿತ್ತು. ಈಗ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಅಂತೇಳಿ ನಾಮಕರಣ ಮಾಡಿ ಬೋರ್ಡ್ ನಾಮಫಲಕ ಉದ್ಘಾಟನೆ ಈಗ ತಾನೇ ಆಗಿದೆ. ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಸಂಘಟಿತರಾಗಬೇಕು. ಹಳ್ಳಿ ಹಳ್ಳಿಗಳಲ್ಲಿ ಇದೇ ರೀತಿ ಜಾಗೃತಿಯಿಂದ ನಾವು ಸಂಘಟಿತರಾದಾಗ ಮಾತ್ರ ಸರ್ಕಾರಿ ಕೆಲಸಗಳನ್ನ ನಾವು ಇಲಾಖೆ ವರ್ಗಗಳಿಂದ ಕೆಲಸ ಮಾಡ್ಕೊಳ್ಬೋದು ಸಾಧ್ಯ ಅಂತ ಹೇಳ್ತಾ, ಏನು ಈಗ ಇಷ್ಟು ಎಲ್ಲ ಗ್ರಾಮ ಘಟಕಗಳಿಂದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಬಂದಿರ್ತಾರೆ. ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಾ, ಇದೇ ರೀತಿ ನಾವು ಸಂಘಟಿತರಾಗಿ ಸರ್ಕಾರದಿಂದ ಬರ್ತಕ್ಕಂಥ ಪ್ರಯೋಜನಗಳೆಲ್ಲ ರೈತರಿಗೂ ಸಲ್ಲಿಸಬೇಕು ಒಂದು. ಇನ್ನೊಂದು ಏನಪ್ಪ ಅಂತಂದರೆ, ಗ್ರಾಮದಲ್ಲಿ ಅಭಿವೃದ್ಧಿ ಕಾಣಬೇಕಾದ್ರೆ ನಾವು ಸಂಘಟಿತರಾಗಿ ಸರ್ಕಾರಿ ಕಚೇರಿಗಳಿಂದ ಹೆಚ್ಚು ಹೆಚ್ಚು ಕೆಲಸಗಳನ್ನ ಮಾಡ್ಕೊಳ್ತಾ ಹೋಗ್ಬೇಕು. ಆಗ ಮಾತ್ರ ನಮ್ಮ ಗ್ರಾಮ ಅಭಿವೃದ್ಧಿ ಸಾಧ್ಯ ಅಂತ ಹೇಳ್ತಾ, ಈ ಗ್ರಾಮ ಘಟಕಕ್ಕೆ ಆಗಮಿಸಿದ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ವಂದನೆಗಳನ್ನ ಸಲ್ಲಿಸ್ತಿದ್ದೇನೆ.